ಆರಾಮಿದ್ದೀರಾ ಎಲ್ರು? ಎಲ್ಲಿ ಮಟ್ಟ ಕಾಣ್ತೀರೋ ಅಣ್ಣ? ಇವೇನು ತೊಲೆಗಳು, ಸಾಗರದ ಅಲೆಗಳು. ತುಂಬಾ ಖುಷಿ. ಆರಾಮಿದ್ದೀರಾ ಎಲ್ರು? ಅಲ್ಲ, ನಾ ನಾಯಿ ಒದರ್ದಂಗ್ ಒದರ್ತೀನಿ, ಸೌಂಡ್ ಕೊಡುವಲ್ರಿ. ಅವಾಗಲೇ ಒಂದು ಡ್ಯಾನ್ಸ್ ಬಂತು. ಅವ್ರಿನ್ನೂ ಎಂಟ್ರಿ ಕೊಟ್ಟಲ್ಲ, ಅವಾಗಲೇ ಒದರ್ತಿದ್ರಿ. ಇವಾಗ ನಮ್ ಕೂಗಿ ಗಂಡಸರಿಗೆ ಮರ್ಯಾದಿನ ಇಲ್ಲ ಇಲ್ಲಿ. ನೋಡ್ರಿ, ಇಲ್ಲಿ ಬರೇ ಗಂಡಸ್ರ ಕಾಣ್ತೀರಿ. ಒಂದ್ಸರಿ ಜೋರ ಕೇಕೆ ಹೊಡ್ರಿ ಗಂಡಸರು. ಹಾ, ಇದು ಉತ್ತರ ಕರ್ನಾಟಕ ಪವರ್. ಆ ನನ್ಕಿಂತ ಸೌಂಡ್ ನಿಂದ ಆತಲ್ಲ. ಆ ನಾನ್ ಯಾರು ಅಂತ ಗೊತ್ತಲ್ಲ. ಯಾರ? ಏ, ಚಿಲ್ಲರ್ ಅಂದ್ರೆ ಬರೀ ಚಿಲ್ಲರ್ ಅಲ್ಲ, ಚಿಲ್ಲರ್ it's a brand. ಹಾ, ನಾನು ಬರೀ ಚಿಲ್ಲರ್ ಬರೀ ಬ್ರ್ಯಾಂಡ್ ಅಲ್ಲಪ್ಪ, ಸಿನಿಮಾ ಡೈರೆಕ್ಟರ್ ಅದೀನಿ. ಅದಕ್ಕೆ ಇಲ್ಲಿ ಕನಕ್ಪುರದಾಗ ಒಳ್ಳೊಳ್ಳೆ ಹುಡುಗಿರಿದಾರ ಅಂದ್ರು. ಯಾಕೆ, ಯಾವ ಒಳ್ಳೆ ಹುಡುಗಿರಿಲ್ಲ? ಅದಾರ ಇಲ್ಲ? ಅದಾರ? ಅವ ಇಲ್ಲ ಅಂತ ನಾವ್ ಅಣ್ಣಗೆ ಯಾರು ಬಿದ್ದಿಲ್ಲ ಕಾಣಿಸ್ತೈತೆ, ಎಲ್ಲ ಹೊಡೆದಾರ, ಅದಕ್ಕಿಲ್ಲ ಅಂತ. ಒಳ್ಳೊಳ್ಳೆ ಹುಡುಗಿಯರಿದಾರ ಅಂದ್ರೆ ಅವ್ರನ್ನ ಹೀರೋಯಿನ್ ಮಾಡೋಣ ಅಂತ ಬಂದಿದ್ದೀನಿ. ಹೀರೋಯಿನ್ ಹಾಕ್ ರೆಡಿನಾ ಹುಡುಗಿರು? ಹುಡುಗರು ಬಿಡಲ್ಲ ಅನ್ಸ್ತತಿ. ನಾನ್ ಹೀರೋಯಿನ್ ಮಾಡಕ್ ರೆಡಿ ಸಾರ್. ನಮ್ ಇಲ್ಲಿ ಮಾಸ್ತರ್ ಅದಾರಲ್ಲ, ಮಾಸ್ತರ್ ಹೆಸರೇನ್ರಿ? ಆ ನಾಟಕ ಮಾಸ್ತರ್ ಹೆಸರೇನು? ಆ, ಏನ್ ಸರ್ ಹೆಸರು? ಅಮೃತ. ಆ ಸ- ಸಂಗಮೇಶ. ಹಾ, ಸಂಗಮೇಶಣ್ಣ ಅದಾರಲ್ಲ. ನಾವು ಕನಕಪುರದ ಹುಡುಗಿಯರ್ ನೋಡ್ಬಿಟ್ಟೇವಿ, ನಮಗ್ ಬಾಂಬೆ ಹೀರೋಯಿನ್ ಬೇಕು, ಬಾಂಬೆ ಹೀರೋಯಿನ್ ಬೇಕು ಅಂತ ಆಟ ಹಿಡಿದ್ಬಿಟ್ಟಾರ ಸರ್. ನಾವೇನ್ ಮಾಡೋಣ, ಬಾಂಬೆ ಹೀರೋಯಿನ್ ಕರ್ಸ್ಬಿಡ್ತೇನೆ, ಬೇಗ ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡ್ಬಿಡ್ತೇನೆ. ಏ ಬಾಂಬೆ ಹೀರೋಯಿನ್ ಬಾರಮ್ಮ. ಹಾಕ್ರಿ.
Oh my God! Oh my God! So many people in Kanakpura.
Yeah yeah yeah.
Nice. Hi. ಅಣ್ಣ ಜಾಸ್ತಿ ಅದು ಕ- ಕ-
ಅವ್ ಮ್ಯೂಸಿಕ್ ಬೇಡ ಬೇಡ ಅಣ್ಣ ನಮಗೆ.
ಕ- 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 ಅದು ಬೇಡ. Fine. Nice.
ಅವಳ ಕೆ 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 ಮಾಡ್ತಾಳ.
Okay.
ಹಾ.
Touch up please.
Okay.
ए साले कुत्ते कमीने, ये ये क्या है?
ಯಾಕೆ ಮೇಡಮ್? ಅದೇ ಟಚ್ ಅಪ್ ಅಂದ್ರಲ್ಲ, ಅದಕ್ಕೆ ಟಚ್ ಮಾಡಿ ಅಪ್ ಮಾಡಿದೆ.
ನಾನ್ಸೆನ್ಸ್. ನಾನು ಹೇಳಿದ್ದು ಮೇಕಪ್.
ಹಾ.
ನೀನ್ ನನಗೆ ಟಚ್ ಮಾಡಿ ಅಪ್ ಮಾಡ್ತೀಯಲ್ಲ, you nonsense.
Touch up ಅಂದ್ರೆ ಮೇಕಪ್ ಮಾಡೋದ? ಯಾ ನನ್ನ ಮಗನಿಗೆ ಗೊತ್ತು ಸರ್ ಇವ್ರ ಭಾಷೆ. ಹಾ.
Leave it.
ಹಾ?
I I want caravan.
ಏನ?
I I want caravan.
ಕೆರಾಗಿರ ಅಂದ್ರೆ ಬೂಟ ತಗೊಂತ ನಿನಗ.
Thank you so much, sir.
ಬೂಟಿಗೆ ಸಗಣಿ ಹಚ್ಚಿ ಹೊಡಿತೀನಿ.
Wow, amazing.
ಇದು ಯಾವ್ದ್ರಿ ಇದು ಬರ್ಗೆಟ್ಟಿದ್ದು? ಬೂಟಿಗೆ ಸಣ್ಣ ಮಕ್ಕಳದ ಅದನ್ನ ಹಚ್ಚಿ ಹೊಡಿತೀನಿ.
Wow, so cute.
ಇವಳು ಯಾವ ಇವಳು ಭಾಷೆ ಬರ್ದವಳು ಕರ್ಕೊಂಬರೋದು ಯಾರ್ರೀ? ಸಂಗಮೇಶ್ ಅವರು ಸಾರ್ ಇಂಥದ ಕರ್ಕೊಂಬರೋದು ಎಲ್ಲವ್ರು ಅವರು? ಇದು ಯಾವ್ದು ಬಾತಿಗೆ ಬಾರದು ಕರ್ಕೊಂಡ್ ಬಂದಿದ್ದೀರಲ್ಲ ಸಾರ್, ಇದು ಇಟ್ಕೊಂಡು ಏನ್ ಸಿನಿಮಾ ಮಾಡ್ಲಿ? ಮೇಡಮ್ ಯಾವುದು ಏನು?
What?
ಏಯ್ ಲೋಪರ್ ಬೇಗ ಬೇಗ.
ನೀನು ಲಫರ್, ನಿಮ್ಮ ಅಪ್ಪ ಲಫರ್, ನಿಮ್ಮ ಅಮ್ಮ ಲಫರ್, ನಿನ್ನ ಖಾನ್ದಾನಿ ಲಫರ್, ಯಾರಿಗೆ ಲಫರ್ ಹೇಳ್ತೀನಿ? You nonsense, you idiot, you scoundrel, ಸಾಲೆ ಕುತ್ತೆ ಕಮೀನೆ.
ಆಯ್ತು ಆಯ್ತು ಏಯ್ ಏಯ್ ನೀನ್ ನಮ್ ಸುಮ್ ಎಷ್ಟ ತೀರಾ ಭಯ. ಆಕೆಗೆ ಕನ್ನಡ ಅಷ್ಟ ಬರೋದಿಲ್ಲ, ಇಂಗ್ಲೀಷ್ ಬರ್ತದಂತ ನನಗೆ ಗೊತ್ತಿಲ್ಲ. ಮೇಡಮ್ ಮೇಡಮ್ ಸಾರಿ ಸಾರಿ, ಗೊತ್ತಪ್ಪಾಗೋಯ್ತು. ಓಕೆನಾ ಮೇಡಮ್? ಕೂತ್ಕೊಳ್ಳಿ ಮೇಡಮ್. ಧೂಳು ಧೂಳು.
ಧೂಳು ಎಲ್ಲಿ ಧೂಳು?
ಹ್ಮ್ ಇಲ್ಲಲ್ಲ ಮೇಡಮ್, ಇಲ್ಲಿ ಇಲ್ಲಿ ಇಲ್ಲಿ.
ತೇರಿ ಮೇರಿ.
ತೇರಿ ಮೇರಿ.
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ, ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
ರಿಯಲಿ? ಯಾ
ಕಲರ್ಸ್ ಕನ್ನಡದಲ್ಲಿ ನಿಮ್ದು ಹೆಸರು, ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಇವತ್ತು ಕನಕ್ಪುರದಲ್ಲಿ ನಿಮ್ದು ಹೆಸರು.
ಯಾ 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 yeah thank you.
Sir, ನಿಮ್ಮ ಹೆಸರೇನು?
ಬಂದ್ಬಿಟ್ಟು ಇವಳೇ ಬೂಟಿಗೆ ಸಗಣಿ ಹಚ್ಚಿ ಹೊಡೆದಲ್ಲ ಸರ್. ಮೇಡಮ್ ಅದೆಲ್ಲ ಹೋಗ್ಲಿ, ಸಿನಿಮಾಗೋಸ್ಕರ ಹೆಸರು ಚೇಂಜ್ ಮಾಡ್ಕೊಂಡ್ರಿ ಅಂತೆ, ಏನಂತ?
ಹೌದು, ರಾಗಿಣಿ ಚಿಣಕಿ ಮಿಣಕಿ.
ಪ್ರೊಡ್ಯೂಸರ್ ಸಂಗಮೇಶ್ ನೇಣು ಕುಣಕಿ. ಅದೆಲ್ಲ ಮೇಡಮ್, ಇದು ಎಷ್ಟು ಸಿನಿಮಾ ಮಾಡಿದ್ದೀರಾ?
Oh my God!
ಏಕೆ?
ಅಮ್ಮಗೆ ಏ ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವುದೂ ರಿಲೀಸ್ ಆಗ್ಲಿಲ್ಲ.
ಏ ಯಾರ ನಮ್ಗೆ? ಹಾ ಹಂಗೇಳು.
ನೀವು?
ನಾನು ಒಂದು ಮೂವತ್ತು ಸಿನಿಮಾ ಮಾಡಿದ್ದೀನಿ ಮೇಡಮ್, ನಮ್ದು ಯಾವುದು ರಿಲೀಸ್ ಆಗಿಲ್ಲ.
ನೈಸ್. ನಿಮ್ದು ನಮ್ದು ಒಂದೇ.
ಏ ಇಲ್ಲ ಮೇಡಮ್, ನಿಮ್ದೇ ಬೇರೆ ನಮ್ದೇ ಬೇರೆ.
ಆ
ಮೇಡಮ್ ಇವಾಗ ಸಿನಿಮಾ ಸೀನು ಸೀನ್ ಶುರು ಮಾಡ್ಬಿಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಮೇಡಮ್.
ಸೀನ್ ಎಕ್ಸ್ಪ್ಲೇನ್ ಮಾಡಿ.
ನಿಮ್ಮನ್ನ ಒಂದು ಹತ್ತು ವರ್ಷ ಒಂದು ಹುಡುಗ ಲವ್ ಮಾಡ್ಬಿಟ್ಟಿರ್ತಾನೆ ಮೇಡಮ್.
ಟೆನ್ ಇಯರ್ಸ್, ದಸ್ ಸಾಲ್, ಹತ್ತು ವರ್ಷ.
ಹಾ ಮೇಡಮ್, ಹಾ ದಸ್ ಸಾಲ ಹತ್ತು ವರ್ಷ ಲವ್ ಮಾಡಿ ಇಪ್ಪತ್ತು ಸಲ ಅದನ್ನೇ ಹೇಳಿ ಸಾಯ್ಬೇಡ.
Thank you sir.
ಹತ್ತು ವರ್ಷ ಲವ್ ಮಾಡಿರ್ತಾನೆ, ಹತ್ತು ವರ್ಷ ಲವ್ ಮಾಡಿ ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್.
ನಾನು ಹೇಳ
ಹಾ ಹೇಳಿ ಮೇಡಮ್. ಹಾ ತಡ್ಕ, ನನ್ಗಿಂತ ಅರ್ಜೆಂಟ್ ನಿನ್ಗಾಯ್ತಲ್ಲ. ಹಾ ಏಯ್ ಯಾಕೆ?
ಸುತ್ತಿ ಹಿಡ್ಕೊಳ್ತಾ ಇದ್ದೆ.
ಹಾ ಹಿಡ್ಕ ಗಟ್ಟಿಗೆ. ಏಯ್
ಈ ಕಡೆ ಎಲ್ಲ ಹಾಗೆ ಹಿಡ್ಕೊಳ್ಳೋದು.
ಹಾ ಹಿಡ್ಕ.
ಹೇಳ ನಾನು, ಹುಡುಗ ಏನ್ ಮಾಡಿರ್ತಾನೆ?
ಹಾ ನಿಮ್ನ ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್.
ಬಿಟ್ಟಿ ಹೋಗಿ ಬೇಡ ನಂದು
ಏಯ್ ಏಯ್ ನಿಂದ ಯಾವ ಬಿಟ್ಟು ಹೋಗಿದ್ದಾನಿಲ್ಲ, ಬಿಟ್ಟು ಹಿಡ್ಕೊಳಕ ನಿಂತಾರ ತುದಿಗಲ್ಲ. ಬಿಟ್ಟು ಹೋಗ್ಬೇಡ ನಂದು ಅಲ್ಲ ಮೇಡಮ್.
ನಿಂದು
ಏಯ್ ನನ್ನ ಹಾ
ನನ್ನ, I said Okay, leave it.
ಓಕೆನಾ?
ಬಿಟ್ಟು ಹೋಗಿರ್ತಾನೆ.
ಹಾ.
ಅವಾಗ ನಾನು ಏನ್ ಮಾಡ್ತೀನಿ?
ನೀವು ಜೋರಾಗಿ ಅಳ್ಬೇಕು madam.
What nonsense are you talking? ಏನನ್ನ ಹೇಳ್ತಿದ್ದಾರೆ ಇವರು ನನ್ಗೆ? ಜೋರಾಗಿ ಎಳಿಬೇಕು ಹೇಳ್ತಿದ್ದಾರೆ.
ಏಯ್ ಅಣ್ಣ, ಯಾಕೋ ಕೊಡ್ಬೇಡ, ಈ ಅಕ್ಕಂದ ತಡ್ಕೊಳಕ್ ಆಗ್ತಿಲ್ಲ ನನಗೆ. ಜೋರಾಗಿ ಎಳಿಬೇಕಲ್ಲ ಮೇಡಮ್, ಅಳ್ಬೇಕು. ಕ್ರೈಯಿಂಗ್ ಕ್ರೈಯಿಂಗ್.
ಕ್ರೈಯಿಂಗ್.
ಹಾ ಅಳು.
ನಾನು ನಾನೊಂದ್ಸಲ ಅಲ್ಲ,
ಏಯ್ ನಾವು ಬಾಯಿಂದ ಅಳು.
ಇನ್ನೊಂದ್ಸಲ.
ಹಾ ಏಯ್ ಬಾಯಿಂದ ಅಳಮ್ಮ.
ಅದು ನನಗೆ ಒಂದು ಪ್ರಾಬ್ಲಮ್.
ಏನು?
ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ತುಂಬಾ ಅಳ್ತಾ ಇದ್ದೆ.
ಹಾ
ನಮ್ಮಮ್ಮ ನನಗೆ ಚೆನ್ನಾಗಿ ಹೊಡಿತಾ ಇದ್ರು. ಸೊ ಇವಾಗ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರುತ್ತೆ ಸರ್.
ಹಾ ಅದೇ ನಿಮ್ಮ ಹೊಡೆದಾಳ ಏನ್ ಮಾಡ್ಯಾಳ ಯಾವನೇ ಗೊತ್ತು. ಈ ಕೈ ಕೊಡಿಲ್ಲ, ಇವಾಗ ಅಳು, ಅದ್ ಹೆಂಗ್ ಅಳ್ತೀಯ ನೋಡ್ತೀನಿ.
ಅಲ್ಲ ಸರ್,
ಹಾ ಅಳು,
ಅದು ಮುಂದೆ ಮುಂದೆ ಬರುತ್ತೆ.
ಅದ ಹೆಂಗಾರ ಹೊಯ್ಕೊಂಡು ಹೋಗತ್ತೆ ಹೋಗು. ನೀ ಎಲ್ಲಿಂದ ಬರ್ತೀಯ ಗೊತ್ತಾ?
ಎಲ್ಲಿಂದ ಬರ್ತೀನಿ ಸರ್?
ಅಲ್ಲಿ ಮರ ಕಾಣುತ್ತೆ ಗೊತ್ತಾ ಮೇಡಮ್?
ಬಿಗ್ ಬಡ ಪೇಡ್ ಹೈನಾ ಹಸಿರು ಕಲರ್ ಮರ ಅಲ್ಲಿದೆಯಲ್ಲ, ದೂರ ಮರ.
ಆ ಹಸಿರು ಮರ ಇದೆಯಲ್ಲ, ಆ ಮರದೊಳಗಡೆಯಿಂದ ಹಂಗೆ ನುಕ್ಕೊಂಡು, ಅದೇ ಮರ ಅಲ್ಲಿಂದ ಓಡಿ ಬರ್ತೀಯ. ರೆಡಿ?
ಸರ್, ತುಂಬಾ ದೂರ ಆಗುತ್ತೆ ಸರ್.
ದೂರ ಒಂದ್ ನಿಮಿಷ. ಆ ಅಲ್ಲಿ ಬಂಡೆ ಕಾಣುತ್ತೆ ಗೊತ್ತಾ ಮೇಡಮ್?
ಕಾಲ ಪತ್ತೆ ಕಪ್ ಕಲರ್ ಬಂಡೆ ಇದೆಯಲ್ಲ, ಅಲ್ಲಿ ದೊಡ್ಡದು, ಅಲ್ಲಿ ಬಂಡೆ, ಅಲ್ಲಿ ಏನ್ ಮಾಡ್ಬೇಕು?
ಆ ದೊಡ್ಡ ಬಂಡೆ ಇದೆಯಲ್ಲ, ಆ ಬಂಡೆ ಮೇಲಿಂದ ಅಲ್ಲಿ ನಿಂತ್ಕೊಂಡು, ಅದೇ ಬಂಡೆ ಓ ಕೂತ್ಕೊಂಡ್ಬಿಡು.
ಅಲ್ಲಿ ಏನ್ ಮಾಡ್ಬೇಕು?
ಇವಳು ಯಾರು ಇವಳು ಕರ್ಸಿದ್ದು? ಸಂಗಮೇಶಿಗೆ ಏನ್ ಮಾಡ್ಬೇಕಪ್ಪ ಈಗ?
ಯಾರು
ಒಂದ್ ಕೆಲಸ ಮಾಡು, ಅಲ್ಲಿಂದ ಬರ್ತೀರಾ? ರೆಡಿನಾ?
ಸರ್? ದೂರ ಆಗುತ್ತೆ ಅದು ನನಗೆ.
ಒಂದ್ ಕೆಲಸ ಮಾಡು, ಈ ಅಣ್ಣ ಪೇನ್ ಪೆಟ್ಟಿಗೆ ಮಾರ್ಸದ್ ಬಿಟ್ಟು ನಿನ್ನ ನೋಡಾಕತ್ತ ನಾಗಲ್ಲಿಂದ. ಅವ್ನ್ ತೊಡಿ ಮೇಲೆ ಕೂತ್ಕೊಂಡ್ಬಿಡು.
ಓಕೆ ಸರ್,
ಏಯ್ ಬರ್ಗೆಟ್ಟಕ್ಕೆ ಅವ್ನ್ ತೊಡಿ ಮೇಲೆ ಕೂತ್ಕೊಂಡ್ ಹಿಂಗ್ ಕಾಲಿಂದ ಚಿಮ್ಮ ಹೋಗಿ ತಾನ ಬಂದ್ ಬೀಳ್ತಿ. ಓಕೆನಾ?
ದೂರ ಆಗುತ್ತೆ ಸರ್.
ಏ ಇವಳು ಯಾರನ್ನ ಆಟೋದಾಗ ಬಿಟ್ಟು ಬರ್ತೀರ ಮುಂಬೈಗೆ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿಂದನೇ ನಾ ಬರ್ತೀನಿ ಸರ್.
ಹಾ ರೆಡಿ, ರೋಲ್ ಕ್ಯಾಮ್ರಾ ಅಣ್ಣ, ಮ್ಯೂಸಿಕ್. ಹಾ ತಡಿ, ನಾನ್ ಡೈರೆಕ್ಟರ್, ನೀನೇ ಬಂದು ಮಾಡ್ಬಿಡು ಬಾಯಿ. ಏ ಸಖತ ಮಾಡ್ತೀರಿ ಮೇಡಮ್. ಏ ನಿಮ್ಮ ಆಶೀರ್ವಾದ ಮೇಡಮ್, ಸೂಪರ್ ಸಖತ್ madam ನೀವು.
ಆಕಾಶ, thank you sir. ಈಗ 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 ಏನು
ಮೇಡಮ್ ಇವಾಗ ಲಿರಿಕ್ಸ್ ಮೇಡಮ್, ಹಾಡು ಹಾಡು ನಿಮಗೋಸ್ಕರ ಬರ್ದಿರೋದು, ನಾನೇ ಬರ್ದಿರೋದು.
ಲಿರಿಕ್ಸ್ ನನಗೆ ಅಂತ ಬರ್ ಯಾರು ಬರ್ದಿದ್ದು? ಪ್ಲೀಸ್ ಹೇಳಿ ಅದು.
ನೀ ಮೀಟಿದ
Wow,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
amazing, such a beautiful song.
Thank you thank you.
ತುಂಬಾ ಚೆನ್ನಾಗಿದೆ. ನನಗೆ ಚೂರು ಅರ್ಥ ಆಗ್ಲಿಲ್ಲ. ಮೀಟಿತು ಅಂದ್ರೆ ಏನು?
ಮೀಟಿತ್ತು ಅಂದ್ರೆ ಹಿಂಗ ಆರ ಗುದ್ಲಿ ತಗೊಂಡ್ ಮೀಟ್ಕ ಅಂತ ಹೋಗೋದು. ಏ ಯಾವಳ ಇವಳು ಹೇಳು.
ಓಕೆ, ನಾನೊಂದ್ಸಲ ಹೇಳ. ಯಾಕೆ ಜಾಸ್ತಿ ಕೂಗ್ತಾ ಇದೆಯಾ? I going to ಬಾ.
ಏ ಸಾರಿ ಸಾರಿ ಮೇಡಮ್, ಕಾಲ್ ಬಿಡ್ತೀನಿ ಬನ್ನಿ ಮೇಡಮ್.
ನಾನೊಂದ್ಸಲ ಹೇಳ.
ಹಾ ಹೇಳಿ ಹೇಳಿ. ಏಯ್ ಹಾ
ಶ್ರುತಿ ಇಟ್ಕೊಳ್ತೀನಿ. ನಿಂದು ಮೀಟಿತು,
ಏಯ್ ಅದಲ್ಲಮ್ಮ,
ನಂದು ಮೀಟಿತು.
ಏ ಅದಲ್ಲ.
ಅಣ್ಣದು ಮೀಟಿ, ಅಕ್ಕದು ಮೀಟಿತು,
ಏ, ಅದಲ್ಲಮ್ಮ.
ಅವ್ರದ್ದು ಮೀಟಿತು.
ಏಯ್! ಬಾಯ್ ಹೋಗ್, ಒಂದ್ಸಲಿ ಎಲ್ಲಾರ್ದು ಮೀಟ್ಕೊಂಡ್ ಬಂದ್ಬಿಡು ಹೋಗು. ಇವಳು ಯಾವ ಇವಳು? ಏ ಕರ್ಕೊಂಬರ್ಯ, ನಿಂದು ಮೀಟಿತ್ತು ಅಲ್ಲ, ಮೀಟಿದಾ? ಹಾ, ಸತ್ಗಿತ್ಯ ನೀನು.
Thank you sir.
ಹಾ,
ಅದು ಬೇಡ, ಬೇರೆ ಸಾಂಗ್.
ಬೇರೆ ಸಾಂಗಿಗೆ ಅದು ಬೇಡವಾ ಬೇಡ.
ಹಾ.
ಬೇರೆ ಸಾಂಗ್ ಏನ್ ಗೊತ್ತಾ?
ಹ್ಮ್
ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀನು.
Wow, such a beautiful song.
Thank you.
ಇದು ಅರ್ಥ ಆಗ್ಲಿಲ್ಲ, ಇಂಗ್ಲಿಷಲ್ಲಿ ಹೇಳಿ ನನಗೆ ಅದು.
ಇಂಗ್ಲಿಷಲ್ಲಿ ಬಲಗಣ್ಣು, ರೈಟ್ ಐಸ್, ರೈಟ್ ಐಸ್ ಪಟಾಪಟ ಬಡ್ದಿಂಗ್.
ಹಾ, ರೈಟ್ ಐಸ್ ಟಪಾಟಪ್.
ಹಾ, ಏ ಟಪಾ ಟಪ್ ಟಪಾ ಟಪ್ ಅಲ್ಲಮ್ಮ, ಪಟಾಪಟ್ ಪಟಾಪಟ್.
Oh, when my right eyes blinks, why are you not coming towards me?
ಹಾ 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 ಹಾ, ಬಲಗಣ್ಣು.
ಕನ್ನಡದಲ್ಲಿ ಹೇಳು, ಕನ್ನಡ. ಬಾಳೆಹಣ್ಣು,
ಏಯ್ ಅಜ್ಜಿ, ಬಾಳೆಹಣ್ಣು ಸೇಬು ಹಣ್ಣು, ಬಾಳೆಹಣ್ಣು ಅಲ್ಲಮ್ಮ, ಬಲಗಣ್ಣು ಬಡಿದಾಗ.
ಬಾಳೆಹಣ್ಣು ಐದು ರೂಪಾಯಿ.
ಐದು ರೂಪಾಯಿ ಹೋಗ್ಬಿಡು ಯಾವನ್ ಜೊತೆಗೆ. ಯಾವಳ ಇವಳು? ಬಲಗಣ್ಣು ಬಡಿದಾಗ
ಬಾಳೆಹಣ್ಣು ಪತಿ ಹಾಗ
ಬರಲಿಲ್ಲ. ಹಿಂಗೆ ಸಟ್ಕೊಂಡು ಹೋಗ್ಬಿಡ್ತೀಯ ನೋಡು. ಏಯ್, ನಿನ್ನ ಬರಲಿಲ್ಲ ಯಾಕೆ ನೀನು ನೀನು
ಬರಲಿಲ್ಲ ಯಾಕೆ ನೀನು ನೀನು
ಏ, ನಿಮ್ಮ ನೀನು.
ಈ ತರ ಹೇಳ್ಬೇಕಾ?
ಹಾ,
ಏ ನಾವು ನೀನು.
ಯಾರು ಸಂಗಮೇಶ? ಅಳನು ಹೊಡೆದು ಬಿಡೋಣ. ಇವಳು ಯಾಕೆ ಕರ್ಕೊ ಬಂದೆ ನೀನು?
ನಾನೇನ್ ಹೇಳ್ತಾ ಇದ್ದೀನಿ? ನೀನು
ಏ ನಾನು.
ನೀನು ನೀನ್ ಯಾಕೆ ಬರ್ಲಿಲ್ಲ?
ಹಾ, ನಮ್ಮ ಅಪ್ಪ ಬಿಡ್ಲಿಲ್ಲ. ಏ ಹೋಗ್ರಿ, ಬರಲಿಲ್ಲ ನೀ ಯಾಕೆ?
ಯಾಕೆ ನೀನು?
ನೀನು ಎಡಗಾಲು ಯಾ.
ಯಾ
ಹಂಗಾಗಿ ಮಿಗುರ್ಕಂತೀಯ.
ಯಾ ಅಡೆಗ ಎರಡು ಕಾಲು,
ಎಡಗಾಲು ಎರಡು ಕಾಲ ಅಲ್ಲ, ನಿಮ್ಮ ಎಲ್ಲ ನಾಲ್ಕು ನಾಲ್ಕದವ. ಎಡಗಾಲ್ ಎಡವಿದರು ಓ ಎತ್ತಿ ಬಿತ್ತು ಇವ್ರ ಹಬ್ಬದ ಎಮ್ಮೆ ಬಿತ್ತು.
ಎರಡು ಕಾಲು ಎತ್ತಿ ಬಿಟ್ಟರೆ.
ಎಡಗಾಲು ಎಡವಿ.
ಸರ್, ಅದು ಸಾಂಗ್ ಹಾಕಿ ನಾನು ಲಿಪ್ಸಿಂಕ್ ಮಾಡ್ಬಿಡ್ತೀನಿ ಅದು.
ಹೌದಾ? Ready ready, roll camera, music.